ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತೊಂದು ಅದ್ಭುತವಾದ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನ ಸಂಜೀವಿನಿ ಮುದ್ರೆ ಅಂತಾನೆ ಹೇಳ್ಬೋದು. ನಮ್ಮ ಪ್ರಾಣವನ್ನ ಕಾಪಾಡುವಂತಹ, ರಕ್ಷಿಸುವಂತಹ ಮುದ್ರೆ ಅಂತಾನೆ ಹೇಳ್ಬೋದು. ಈಗಂತೂ ನೋಡ್ತಾ ಇದೀವಿ, ಹಾರ್ಟ್ ಅಟ್ಯಾಕ್ ತುಂಬಾ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಜೊತೆಗೆ ಲೋ BP ಇಂದ ಸಾವನ್ನಪ್ತಾ ಇದ್ದಾರೆ, ಅದನ್ನ ನೋಡ್ತಾನೆ ಇದೀವಿ ನಾವು. ಯಾಕೆ ಹೀಗಾಗ್ತಿದೆ? ನಮ್ಮ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ, ನಾವೊಂದು ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಒಂದು ತುಂಬಾ ಕಷ್ಟಕರವಾದ ಡಯಟ್ಗಳನ್ನ ಮಾಡೋದು, ಓವರ್ ಆಗಿ ಡಯಟ್ ಮಾಡೋದು, ಓವರ್ ಆಗಿ ವರ್ಕೌಟ್ ಮಾಡೋದು, ಇದನ್ನೆಲ್ಲ ಮಾಡಿ ನಮ್ಮ ದೇಹಕ್ಕೆ ಜಾಸ್ತಿ ಒತ್ತಡವನ್ನ ಕೊಡ್ತಾ ಇದೀವಿ. ಜೊತೆಗೆ ಈಗಿನ ಫುಡ್ಡು ಮತ್ತೆ ಲೈಫ್ ಸ್ಟೈಲ್ ಕೂಡ ಹಾಗೆ ಇದೆ. ಇದೆಲ್ಲದ್ರಿಂದ ನಮ್ಮ ಆರೋಗ್ಯ ಹಾಳಾಗ್ತಿದೆ. ಇದೆಲ್ಲದ್ರಿಂದ ಈ ರೀತಿಯ ಹೃದಯಾಘಾತದ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸರಳವಾಗಿ ಹೃದಯಾಘಾತ ಬರದಂತೆ ನಾವು ಹೇಗೆ ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು? ಈಗಂತೂ ಎಲ್ರಿಗೂ ಅನ್ಸೋದಕ್ಕೆ ಶುರುವಾಗಿರತ್ತೆ, ಹೃದಯಾಘಾತ ಆಗದಂತೆ ನಮ್ಮ ಹಾರ್ಟ್ ಹೆಲ್ತ್ನ ನಾವು ಕಾಪಾಡ್ಕೊಳ್ಬೇಕು ಅಂತ. ಇದಕ್ಕೆ ಏನ್ ಮಾಡಬಹುದು? ಒಂದ್ ಸರಳವಾದ ಮುದ್ರೆಯನ್ನ ಮಾಡಿದ್ರೆ ಸಾಕು, ನಿಮ್ಮ ಒಂದು ಹಾರ್ಟ್ ಅಲ್ಲಿ ಯಾವುದೇ ರೀತಿಯ ಬ್ಲಾಕೇಜಸ್ ಬರೋದಿಲ್ಲ, ನಿಮ್ಮ ಒಂದು ದೇಹಕ್ಕೆ ಸರಿಯಾದ ರೀತಿಯ ಆಮ್ಲಜನಕದ ಪೂರೈಕೆ ಆಗತ್ತೆ ಸ್ನೇಹಿತರೆ. ಹೃದಯದ ಆರೋಗ್ಯವನ್ನ ಈ ಮುದ್ರೆಯಿಂದ ನೀವು ಸಂಪೂರ್ಣವಾಗಿ ಆರೋಗ್ಯವಾಗಿ ಇಟ್ಕೊಳ್ಬಹುದು. ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು, ಹಾರ್ಟ್ ಹೆಲ್ದಿ ಆಗಿರ್ಬೇಕು ನಿಮ್ಮ ಹಾರ್ಟು ಅಂದ್ರೆ ಈ ಮುದ್ರೆಯನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು ಸ್ನೇಹಿತರೆ. ಅಷ್ಟು ಒಳ್ಳೆ ಮುದ್ರೆ ಅಂತಾನೆ ನಾನು ಹೇಳ್ತೀನಿ. ಈಗ ಯಾವುದೋ ಒಂದು ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ನ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತು ಅಂತ ಇಟ್ಕೊಳ್ಳಿ, ಹಾಸ್ಪಿಟಲ್ಗೆ ಹೋಗೋವರೆಗೂ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಅಂದ್ರೆ ಈ ಮುದ್ರೆಯನ್ನ ಇಟ್ಕೊಳ್ಳೋದ್ರಿಂದ, ಈ ಮುದ್ರೆಯನ್ನ ಮಾಡೋದ್ರಿಂದ ಹಾಸ್ಪಿಟಲ್ಗೆ ನೀವು ಅಂದ್ರೆ ಯಾವುದೇ ರೀತಿಯ ಹಾಸ್ಪಿಟಲ್ಗೆ ಹೋಗುವಷ್ಟೊತ್ತಿಗೆ ಕೆಲವರು ಡೆತ್ ಆಗ್ಬಿಡ್ತಾರೆ ಅಲ್ವಾ, ಆ ರೀತಿಯ ಘಟನೆಗಳು ಸಂಭವಿಸೋದಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋಬಹುದು. ಏನಾಗುತ್ತೆ, ಎಷ್ಟೊಂದು ಜನಕ್ಕೆ ಹಾಸ್ಪಿಟಲ್ ರೀಚ್ ಆಗೋಷ್ಟರಲ್ಲೇ ಡೆತ್ ಆಗ್ಬಿಟ್ಟಿರ್ತಾರೆ ಹಾರ್ಟ್ ಅಟ್ಯಾಕ್ ಆಗಿ. ಈ ರೀತಿಯ ಒಂದು ಪರಿಸ್ಥಿತಿ ಇದ್ದಾಗ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ಅಟ್ಲೀಸ್ಟ್ ಯಾರಾದ್ರೂ ಜೊತೆಲಿರೋರಾದ್ರೂ ಆ ವ್ಯಕ್ತಿ ಕೈಯಲ್ಲಿ ಈ ಮುದ್ರೆಯನ್ನ ಮಾಡಿಸಿದ್ರೆ, ಆ ವ್ಯಕ್ತಿ ತುಂಬಾ ಸಂಕಟದಲ್ಲಿದ್ದಾರೆ, ಮಾಡೋದಕ್ಕೆ ಆಗ್ತಿಲ್ಲ ಅಂದಾಗ ಯಾರಾದ್ರೂ ಹೆಲ್ಪ್ ಮಾಡಿ ಕೂಡ ಈ ಮುದ್ರೆಯನ್ನ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಹಾಸ್ಪಿಟಲ್ಗೆ ನೀವು ಸೇಫ್ ಆಗಿ ರೀಚ್ ಆಗ್ಬಹುದು. ಹಾರ್ಟ್ ಅಟ್ಯಾಕ್ ಆಗುವಂತಹ, ಅಂದ್ರೆ ಡೆತ್ ಆಗುವಂತಹ ಒಂದು ಸಂಭವ ಬಹಳ ಕಡಿಮೆ ಇರುತ್ತೆ. ಅಂದ್ರೆ ನಿಮಗೆ ಖಂಡಿತ ಆಶ್ಚರ್ಯ ಆಗುತ್ತೆ, ಆದ್ರೂ ಇದು ಸತ್ಯ ಸ್ನೇಹಿತರೆ. ಈಗ ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು, ಹಾರ್ಟ್ ಹೆಲ್ತ್ ನ ಕಾಪಾಡ್ಕೊಳ್ಬೇಕು ಅಂದ್ರೆ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಯಾವ ಮುದ್ರೆ ಅಂತ ಹೇಳ್ತೀನಿ. ಈ ಮುದ್ರೆ ಅಪಾನ ವಾಯು ಮುದ್ರೆ ಅಂತ. ಇದನ್ನ ದಿನಕ್ಕೆ ನೀವು 40ರಿಂದ 45 ನಿಮಿಷಗಳ ಕಾಲ ಮಾಡ್ಬೇಕು. ಒಂದೇ ಸಲ ಕೂತ್ಕೊಂಡು 40ರಿಂದ 45 ನಿಮಿಷಗಳ ಕಾಲ ಮಾಡೋದಕ್ಕಾಗಲ್ಲ ಅಂದ್ರೆ ಬೆಳಗ್ಗೆ ಒಂದು 15 ನಿಮಿಷ, ಮಧ್ಯಾಹ್ನ 15 ನಿಮಿಷ, ಸಂಜೆ ಅಥವಾ ರಾತ್ರಿ 15 ನಿಮಿಷ ನೀವು ಮಾಡಬಹುದು. ಈ ಮುದ್ರೆಯನ್ನ ಮಾಡಿದ ನಂತರ 5 ನಿಮಿಷ ನೀವು ಪ್ರಾಣ ಮುದ್ರೆಯನ್ನ ಮಾಡ್ಬೇಕಾಗತ್ತೆ. ಆಗ ಈ ಅಪಾನ ವಾಯು ಮುದ್ರೆಯಿಂದ ಏನು ಪ್ರಯೋಜನವನ್ನ ನೀವು ಪಡ್ಕೊಳ್ತೀರಾ ಅದನ್ನ ಸಂಪೂರ್ಣ ಪ್ರಯೋಜನವನ್ನ ಪಡ್ಕೊಳ್ಳೋದಕ್ಕೆ ನಿಮ್ಗೆ ಪ್ರಾಣ ಮುದ್ರೆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬಹುದು.
ಈ ಅಪಾನವಾಯು ಮುದ್ರೆಯನ್ನ ಮಾಡೋದ್ರಿಂದ ಬರೀ ಹಾರ್ಟ್ ಹೆಲ್ತ್ ಮಾತ್ರ ಹೆಲ್ದಿಯಾಗಿರೋದಷ್ಟೇ ಅಲ್ಲ, ಯಾರು ಮಧುಮೇಹಿಗಳಿರ್ತಾರೆ ಅವರಿಗೆ ತುಂಬಾನೇ ಪ್ರಯೋಜನಕಾರಿ. ಮಧುಮೇಹ ಇರೋರು ಇದನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಶುಗರ್ ಲೆವೆಲ್ ಅನ್ನ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಡಯಾಬಿಟೀಸ್ ಇಂದ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಅಷ್ಟು ಒಂದು ಒಳ್ಳೆ ಮುದ್ರೆ ಇದು ಅಂತಾನೆ ಹೇಳ್ಬಹುದು. ಜೊತೆಗೆ ಯಾರಿಗೆ ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ನಂತಹ ಸಮಸ್ಯೆ ಇದೆ ಅವರು ಇದನ್ನ ಪ್ರಾಕ್ಟೀಸ್ ಮಾಡಿ. ಮಲಬದ್ಧತೆ ಸಮಸ್ಯೆ ಇರೋರು, ಎಷ್ಟೊಂದು ಜನಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಸರಿಯಾಗಿ ಮಲ ವಿಸರ್ಜನೆ ಆಗೋದಿಲ್ಲ, ಕಷ್ಟ ಪಡ್ತಿರ್ತಾರೆ. ಹಾಗೇನ್ ಮಾಡಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು 10ರಿಂದ 15 ನಿಮಿಷ ಈ ಅಪಾನವಾಯು ಮುದ್ರೆಯನ್ನ ಮಾಡಿದ ನಂತರ ಸರಾಗವಾಗಿ ನೀವು ಮಲವಿಸರ್ಜನೆಯನ್ನ ಮಾಡ್ಬೋದು. ವಯಸ್ಸಾಗಿದ ನಂತರ ಈ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಅಂಥವ್ರು ಪ್ರಾಕ್ಟೀಸ್ ಮಾಡಿ. ಯಾರಾದ್ರೂ ನಿಮಗೆ ಗೊತ್ತಿರೋರು ಈ ರೀತಿಯ ಸಮಸ್ಯೆಯನ್ನ ಅನುಭವಿಸ್ತಿದ್ರೆ ಅವ್ರಿಗೆ ತಿಳಿಸಿ. ಖಂಡಿತವಾಗ್ಲೂ ಇದನ್ನ ಮೊದಲನೇ ದಿನ ಪ್ರಾಕ್ಟೀಸ್ ಮಾಡಿದಾಗಲೇ ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗತ್ತೆ, ಓ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ. ಅಷ್ಟು ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಇನ್ನು ಕೆಲವ್ರಿಗೆ ಮೂತ್ರ ವಿಸರ್ಜನೆಯಲ್ಲಿ ಏನಾದ್ರೂ ಸಮಸ್ಯೆ ಇರುತ್ತೆ, ಅದನ್ನ ಕೂಡ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ದೇಹದ ಶುದ್ಧೀಕರಣಕ್ಕೆ, ನಮ್ಮ ದೇಹದ ವಿಷಕಾರಿ ಅಂಶವನ್ನ ಹೊರಗಡೆ ಹಾಕೋದಕ್ಕೆ, ನಮ್ಮ ದೇಹದಲ್ಲಿ ನಮ್ಮ ಹೃದಯದಲ್ಲಿ ಇರುವಂತಹ ಹೆಚ್ಚುವರಿ ವಾಯುವನ್ನ ಹೊರಗಡೆ ಹಾಕೋದಕ್ಕೆ ನಾವು ಅಪಾನ ವಾಯು ಮುದ್ರೆಯನ್ನ ಮಾಡ್ಬೋದು. ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್, ಆಸಿಡಿಟಿ, ಎದೆ ಉರಿ, ಹೊಟ್ಟೆ ಉರಿ ಸಮಸ್ಯೆ ಇರುತ್ತೆ. ಅಂಥವ್ರು ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಈ ಸಮಸ್ಯೆಯಿಂದ ನೀವು ಮುಕ್ತಿಯನ್ನ ಪಡಿಬಹುದು. ಯಾವುದೇ ಮಾತ್ರೆ ತಗೊಂಡ್ರು ಕ್ಯೂರ್ ಆಗಲ್ಲ, ಪದೇ ಪದೇ ಬರ್ತಾನೆ ಇರುತ್ತೆ. ಮಾತ್ರೆ ತಗೊಂಡಿದ್ದ ದಿನ ಮಾತ್ರ ಆಸಿಡಿಟಿ ಕಡಿಮೆ ಆಗಿರುತ್ತೆ, ಎದೆ ಉರಿ ಕಡಿಮೆ ಆಗಿರುತ್ತೆ, ಮತ್ತೆ ಬರ್ತಿರುತ್ತೆ. ಪ್ರತಿದಿನ ಅಪಾನವಾಯು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮ್ಮ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆ ನಿವಾರಣೆ ಆಗತ್ತೆ, ನಿದ್ರಾಹೀನತೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆಯಿಂದ ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ನಂತಹ ಸಮಸ್ಯೆ ಬಂದಿರುತ್ತೆ, ಅದರಿಂದ ನಿದ್ರಾಹೀನತೆ ಶುರುವಾಗಿರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇನ್ನು ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಬಿಪಿಯನ್ನ ಕೂಡ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಅಸ್ತಮಾ ಇರೋರಿಗೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ. ನಮ್ಮ ಒಂದು ದೇಹಕ್ಕೆ ಒಂದು ಶಕ್ತಿಯನ್ನ ಕೊಡುತ್ತೆ, ಜೊತೆಗೆ ನಮ್ಮ ದೇಹವನ್ನ ಶುದ್ಧೀಕರಣ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಮತ್ತೆ ತುಂಬಾ ಜನಕ್ಕೆ ಮೈಗ್ರೇನ್ ಸಮಸ್ಯೆ ಇರುತ್ತೆ, ಮೈಗ್ರೇನ್ ತಲೆನೋವಿರುತ್ತೆ. ಅವರು ಕೂಡ ಈ ಒಂದು ಮುದ್ರೆಯನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಮೈಗ್ರೇನ್ ತಲೆನೋವು ನಿವಾರಣೆ ಆಗುತ್ತೆ. ಸುಸ್ತು, ಆಯಾಸ, ನಿಶಕ್ತಿ ಎಲ್ಲವನ್ನ ನಿವಾರಣೆ ಮಾಡುತ್ತೆ, ಜೀರ್ಣಕ್ರಿಯೆಯನ್ನ ವೃದ್ಧಿ ಮಾಡುತ್ತೆ. ಹಾಗಿದ್ರೆ ಈ ಮುದ್ರೆಯನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಿಮ್ಮ ಹೆಬ್ಬೆರಳಿಗೆ ಉಂಗುರದ ಬೆರಳು ಮತ್ತೆ ಮಧ್ಯ ಬೆರಳು ಎರಡನ್ನೂ ಹೀಗೆ ಜಾಯಿನ್ ಮಾಡಬೇಕು. ಮತ್ತೆ ಈ ತೋರ್ ಬೆರಳು ಈ ಭಾಗಕ್ಕೆ ಬರಬೇಕು, ನಿಮ್ಮ ಹೆಬ್ಬೆರಳಿನ ಬುಡಕ್ಕೆ ಬರಬೇಕು. ನೋಡಿ ಈ ರೀತಿ ಹೆಬ್ಬೆರಳು, ಉಂಗುರದ ಬೆರಳು, ಮಧ್ಯ ಬೆರಳು, ಹೆಬ್ಬೆರಳು, ಉಂಗುರದ ಬೆರಳು, ಮಧ್ಯ ಬೆರಳು ಜಾಯಿನ್ ಆಗಿರ್ಬೇಕು. ತೋರ್ ಬೆರಳಿದೆಯಲ್ಲ ಅದು ಈ ರೀತಿ ಬರಬೇಕು. ಈ ರೀತಿ ಹೆಬ್ಬೆರಳಿನ ಬುಡಕ್ಕೆ ಬರಬೇಕು. ಸೈಡಲ್ಲಿ ಒಂದು ಪಿಕ್ಚರ್ ಹಾಕ್ತೀನಿ, ಅದನ್ನ ನೋಡ್ಕೊಳ್ಳಿ, ಗೊತ್ತಾಗತ್ತೆ. ನೋಡಿ ಈ ರೀತಿ.
ಈ ರೀತಿ ಇಟ್ಕೊಂಡು ಆರಾಮಾಗಿ ಕುತ್ಕೊಳ್ಳಿ. ಸುಖಾಸನದಲ್ಲೇ ಕುತ್ಕೊಳ್ಳಿ, ಅಂದ್ರೆ ಕಾಲನ್ನ ಮಡಿಸ್ಕೊಂಡು ಕುತ್ಕೊಳ್ಳಿ, ಅಥವಾ ವಜ್ರಾಸನದಲ್ಲಾದ್ರೆ ವಜ್ರಾಸನದಲ್ಲಿ ಕುತ್ಕೋಬಹುದು, ಪದ್ಮಾಸನದಲ್ಲಿ ಕುತ್ಕೋಬಹುದು. ನಿಮ್ಗೆ ಹೇಗೆ ಆರಾಮಾಗಿ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆ ರೀತಿ ಆರಾಮಾಗಿ ಕುತ್ಕೊಳ್ಳಿ. ನಿಮ್ಮ ಕೈಗಳನ್ನ ತೊಡೆಯ ಮೇಲೆ ಇಟ್ಕೊಂಡು ಆರಾಮಾಗಿ ಕುತ್ಕೊಳ್ಳಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಮಾಡಿದ್ರೆ ಯಾರಿಗೆ ಮಲಬದ್ಧತೆ ಸಮಸ್ಯೆ ಇದೆಯೋ ಅವ್ರಿಗೆ ತುಂಬಾ ಪ್ರಯೋಜನವನ್ನ ಕೊಡುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಮಾಡೋದಕ್ಕಾಗಿಲ್ಲ ಅಂದ್ರೆ ಟಿಫನ್ ಅಂದ್ರೆ ತಿಂಡಿ ಆಗಿದ ತಕ್ಷಣ ನೀವು ಒಂದು 15 ಮಿನಿಟ್ಸ್ ಮಾಡಿ, 10 ಅಥವಾ 15 ಮಿನಿಟ್ಸ್ ಮಾಡಿ. ಮತ್ತೆ ಮಧ್ಯಾಹ್ನ ಊಟ ಆಗಿದ್ಮೇಲೂ ಕೂಡ ನೀವು ಒಂದು 10 to 15 minutes ಮಾಡ್ಬೋದು. ಮತ್ತೆ ರಾತ್ರಿ ಊಟ ಆದ್ಮೇಲೂ ಕೂಡ ಒಂದು 10 to 15 minutes ಮಾಡಿ. ಇದನ್ನ ಮಾಡಿದ ನಂತರ ನೀವು ಈ ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಈ ರೀತಿ ಪ್ರಾಣ ಮುದ್ರೆ ಕರೆಕ್ಟಾಗಿ ಇದು ಹೀಗೆಲ್ಲ ಇಟ್ಕೊಳ್ಳೋದು ಹೀಗೆಲ್ಲ ಇಟ್ಕೊಳ್ಳೋದು ಮಾಡಬಾರ್ದು, ಈ ರೀತಿ ಜಾಯಿನ್ ಆಗಿರ್ಬೇಕು. ಅಪಾನವಾಯು ಮುದ್ರೆ, ಅಪಾನವಾಯು ಮುದ್ರೆ ಅಂತ ಅಲ್ಲ, ಯಾವುದೇ ಮುದ್ರೆಯನ್ನ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಮಾಡಿದ್ರೆ ನಾವೇನು ಮೊದಲಿಗೆ ಮುದ್ರೆಯನ್ನ ಮಾಡಿರ್ತೀವಿ ಅದ್ರ ಪ್ರಯೋಜನ, ಸಂಪೂರ್ಣ ಪ್ರಯೋಜನವನ್ನ ನಮ್ಗೆ ಪ್ರಾಣ ಮುದ್ರೆ ಕೊಡುತ್ತೆ ಅಂತಾನೆ ಹೇಳ್ಬಹುದು. ಪ್ರಾಣ ಮುದ್ರೆ ಮಾಡೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ನಿಶಕ್ತಿ ಇದ್ರೆ ಅಥವಾ ನಮ್ಮ ದೇಹದಲ್ಲಿ ವಿಟಮಿನ್ಸ್ಗಳ ಕೊರತೆ ಇದ್ರೆ ಅದು ಸರಿ ಹೋಗುತ್ತೆ. ಸುಸ್ತು, ಆಯಾಸ, ನಿಶಕ್ತಿ ನಿವಾರಣೆ ಆಗತ್ತೆ. ನಮ್ಮ ಒಂದು ದೇಹಕ್ಕೆ ಶಕ್ತಿಯನ್ನ ಕೊಡುತ್ತೆ, ಎನರ್ಜಿಯನ್ನ ಕೊಡುತ್ತೆ ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಉತ್ಸಾಹದಿಂದ, ಲವಲವಿಕೆಯಿಂದ ಎಲ್ಲಾ ಕೆಲಸವನ್ನ ನಾವು ಮಾಡ್ಬೋದು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ. ಜಸ್ಟ್ ಒಂದು 5 ನಿಮಿಷ ಪ್ರಾಣ ಮುದ್ರೆಯನ್ನ ಮಾಡಿ. ಅಪಾನ ವಾಯು ಮುದ್ರೆಯನ್ನ 15 ಮಿನಿಟ್ಸ್ ಮಾಡ್ತೀರಿ ಅಲ್ವಾ, ಅದಾಗಿದ ನಂತರ 5 ನಿಮಿಷ ನೀವು 5 ಮಿನಿಟ್ಸ್ ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ ಸ್ನೇಹಿತರೆ. ಹಾರ್ಟ್ ಹೆಲ್ತ್ ಬಗ್ಗೆ ನಾವು ತುಂಬಾ ತಲೆ ಕೆಡಿಸ್ಕೊಳ್ತಿರೋದ್ರಿಂದ ಈ ಒಂದು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿ. ಇದ್ರ ಜೊತೆಗೆ ನೀವು ಟೆನ್ಷನ್ ಅನ್ನ ಬಿಟ್ಟಾಕ್ಬೇಕು, ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ಒಳ್ಳೆ ಹೆಲ್ದಿ ಫುಡ್ ಅನ್ನ ಸೇವನೆ ಮಾಡಿ. ತುಂಬಾ ಓವರ್ ಆಗಿ ವರ್ಕೌಟ್ ಮಾಡೋದು, ಓವರ್ ಆಗಿ ಎಕ್ಸಸೈಸ್ ಮಾಡೋದು, ಒಂದು ವಾರ ಪೂರ್ತಿ ಕೆಲಸ ಮಾಡಿದೀನಿ ಅಂತ ವೀಕೆಂಡ್ ಅಲ್ಲಿ ಹೋಗಿ ಫುಲ್ ವರ್ಕೌಟ್ ಮಾಡ್ತಾರೆ. ಅಂದ್ರೆ 5 ಡೇಸ್ ವರ್ಕ್ ಮಾಡಿರ್ತೀನಿ, ಟೈಮ್ ಸಿಗೋದಿಲ್ಲ, ಸಿಗೋ ಸ್ಯಾಟರ್ಡೆ ಸಂಡೇ ಫುಲ್ ವರ್ಕೌಟ್ ಮಾಡ್ಬಿಡೋಣ ಅಂತ 2 ದಿನದಲ್ಲಿ ಫುಲ್ ವರ್ಕೌಟ್ ಮಾಡೋದಕ್ಕೆ ಹೋಗ್ತಾರೆ. ಈ ಥರದ್ದೆಲ್ಲ ಬಿಟ್ಟಾಕ್ಬೇಕು. ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ವರ್ಕೌಟ್ ಮಾಡಿ. ತುಂಬಾ ಜಾಸ್ತಿ ಮಾಡಿ ಸ್ಟ್ರೆಸ್ ಮಾಡಿಕೊಂಡು ನಿಮ್ಮ ಒಂದು ಹಾರ್ಟಿಗೆ ನೀವೇ ಪ್ರೆಷರನ್ನು ಕೊಡ್ತಾ ಇರ್ತೀರಾ ಸ್ನೇಹಿತರೆ. ಈ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನ ಬಿಟ್ಟರೆ ಸಾಕು, ಆರಾಮವಾಗಿ ಇರ್ಬೋದು. ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಈ ಮುದ್ರೆ ಬಗ್ಗೆ ನಿಮಗೂ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಗೊತ್ತಿದ್ರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.